ಮೋದಿ ಮೋದಿ ಅಂತ ಹೇಳುವ ಯುವಕರ ಕೆನ್ನೆಗೆ ಬಾರಿಸಿ ಅಂತ ಹೇಳಿಕೆ ನೀಡಿರುವ ಕಾಂಗ್ರೆಸ್ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆಗೆ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ತಿರುಗೇಟನ್ನು ನೀಡಿದ್ದಾರೆ. ಬಿಜೆಪಿ ಚುನಾವಣಾ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಹರೀಶ್ ಪೂಂಜಾ ತಂಗಡಗಿ ಹೇಳಿಕೆಯನ್ನು ಕಟುವಾಗಿ ಖಂಡಿಸಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ನಡೆದಂತಹ ಎಲ್ಲಾ ಚುನಾವಣೆಯಲ್ಲಿ ವಿರೋಧ ಪಕ್ಷದವರು ಪ್ರಧಾನಿ ಮೋದಿಯವರನ್ನ ಟೀಕಿಸುತ್ತಲೇ ಬಂದಿದ್ದಾರೆ. ಪ್ರಧಾನಿ ಮೋದಿಯವರನ್ನ ಹಾಗೂ ಬಿಜೆಪಿಯನ್ನ ಎದುರಿಸಲಾಗದೆ ಹತಾಶರಾಗಿ ಕೆಟ್ಟ ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಗುಜರಾತ್ ಚುನಾವಣೆಯಲ್ಲಿ ಸೋನಿಯಾಗಾಂಧಿ ಮೋದಿಯವರನ್ನ ಮೌತ್ ಕಾ ಸೌದಾಗರ್ ಅಂತ ಕರೆದಿದ್ದಕ್ಕೆ ಅಲ್ಲಿನ ಜನ ತಕ್ಕ ಉತ್ತರ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನ ಧೂಳಿಪಟ ಪಡಿಸಿದ್ರು. ಬಳಿಕ ಕಾಂಗ್ರೆಸ್ ನಾಯಕ ಸಜ್ಜನ ಅಂತ ಕರೆಸಿಕೊಳ್ಳುವಂತಹ ಮಣಿಶಂಕರ್ ಅಯ್ಯರ್ ಕೂಡ ಮೋದಿಯವರು ಚಾಯ್ವಾಲಾ ಚಾಯ್ ಬೇಚ್ನೆ ಲಾಯಕ್ ಹೇ ಅಂತ ಟೀಕೆಯನ್ನ ಮಾಡಿದ್ರು. ಇನ್ನು ಈಗಿನ ಎಐಸಿಸಿ ಅಧ್ಯಕ್ಷ ಹಾಗೂ ಅವರ ಮಗ ಕೂಡ ಪ್ರಧಾನಿ ಮೋದಿಯವರನ್ನ ಕೆಟ್ಟ ಪದಗಳಿಂದ ಟೀಕಿಸಿದ್ರು. ಆದ್ರೆ ಇವರ ಟೀಕೆಗಳಿಗೆ ಜನರು ಸರಿಯಾದ ಉತ್ತರವನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಅವರು ಗಮನದಲ್ಲಿಡಬೇಕು ಅಂತ ಹೇಳಿದ್ರು. ಇನ್ನು ತಂಗಡಗಿ ಯುವಕರನ್ನ ಮುಂದಿಟ್ಟುಕೊಂಡು ಮೋದಿಯವರನ್ನ ಟೀಕಿಸುವಾಗ ಮೋದಿಯವರು ಯುವಕರಿಗೆ ಕೋಟಿ ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ದಾರೆ ಅನ್ನೋದನ್ನ ನೆನಪಿನಲ್ಲಿ ಇಟ್ಟುಕೊಳ್ಬೇಕಿತ್ತು. ಬದಲಾಗಿ ಇವರದೇ ಸರ್ಕಾರ ಎಸ್ಸಿ ಎಸ್ಟಿ ಅನುದಾನವನ್ನ ಗ್ಯಾರಂಟಿಗೆ ಖರ್ಚು ಮಾಡಿ ಎಸ್ಸಿ ಎಸ್ಟಿ ಯುವಕರ ಹಣವನ್ನ ಕಸಿದುಕೊಂಡಿದ್ದನ್ನ ನೆನಪಿಸಿಕೊಳ್ಳಲಿ ಅಂತ ಹೇಳಿದ್ರು.
ಅದು ಮತ್ತೆ ಇವರು ಚುನಾವಣೆ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ನಾಚಿಕೆ ಆಗಬೇಕು. ಯಾವ ಮುಖ ಇಟ್ಕೊಂಡು ಓಟ್ ಕೇಳಕ್ ಬಂದಾರ? ಯಾವ ಮುಖ ಇಟ್ಕೊಂಡು ಇವತ್ತು ನೋಟ್ ಓಟನ್ನ ಕೇಳಲಿಕ್ಕೆ ಇವ್ರು ಬರ್ತಾ ಬರ್ತಾ ಇದ್ದಾರೆ. ಇವರಿಗೆ ಒಂದೇ ಒಂದು ಅಭಿವೃದ್ಧಿ ಕೆಲಸವನ್ನ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ. ಹೇಳಿದ್ರು ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು. ಯಾರಿಗಾರು ಉದ್ಯೋಗ ಕೊಟ್ರ? ಉದ್ಯೋಗ ಕೇಳಿದ್ರೆ ಪಕೋಡ ಮಾರಕ್ ಹೋಗಂದ್ರು, ಅಂದ್ರೆ ಬಜ್ಜಿ ಮಾಡಕ್ ಹೋಗಂದ್ರು. ನಾಚಿಕೆ ಆಗ್ಬೇಕು. ಇನ್ನು ಅವ್ರು ಯಾರ ವಿದ್ಯಾರ್ಥಿಗಳು ಯುವಕರು ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ ಬಡಿಬೇಕು. ಇನ್ನು ಅವ್ರು ಯಾರ ವಿದ್ಯಾರ್ಥಿಗಳು ಯುವಕರು ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ ಬಡಿಬೇಕು. ನಾಚಿಕೆ ಬರ್ಬೇಕ್ರಿ. ಇದು ಸಣ್ಣ ಕೆಲ್ಸನ? ಎರಡು ಕೋಟಿ ಉದ್ಯೋಗ ಒಂದು ವರ್ಷಕ್ಕೆ ಕೊಡ್ತೀನಂದು ಹತ್ತು ವರ್ಷದೊಳಗೆ ಇವತ್ತು ನನಗನ್ಸಿದ ಮಟ್ಟಿಗೆ ಇಪ್ಪತ್ತು ಕೋಟಿ ಉದ್ಯೋಗ ಆಗ್ಬೇಕಾಗಿತ್ತು ಮಕ್ಕಳ ಯುವಕರಿಗೆ. ನಾವು ಅದನ್ನೇ ಮಾತು ಕೊಟ್ಟಿದ್ವಿ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಒಂದೇ ಮಾತನ್ನು ಹೇಳಿದ್ರು, ನಾವು ಐದು ಗ್ಯಾರಂಟಿಯನ್ನು ಕೊಡ್ತೀವಿ, ನಮ್ಮನ್ನು ಗೆಲ್ಸಂಬರ್ರಿ ಅಂತಂತಂದ್ರು.
ಸರ್ಕಾರಿ ಉದ್ಯೋಗಗಳು ಇನ್ನೂ ಉದ್ಯೋಗಾವಕಾಶವನ್ನು ಸೃಷ್ಟಿ ಮಾಡತಕ್ಕಂಥ ನಿಟ್ಟಿನಲ್ಲಿ ನೀವು ಅವಕಾಶವನ್ನು ಮಾಡಿಕೊಟ್ಟಿರುವುದಿಲ್ಲ. ಎರಡು ದಿವಸದ ಹಿಂದೆ ಈ ರಾಜ್ಯದ ಹೈಕೋರ್ಟ್ ಆರೋಗ್ಯ ಇಲಾಖೆಯಲ್ಲಿ ಇರತಕ್ಕಂಥ ವೇಕೆನ್ಸಿಯನ್ನು ನೀವು ಭರ್ತಿ ಮಾಡ ಮಾಡ್- ಮಾಡ್ತಾ ಇಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ ಛೀಮಾರಿಯನ್ನು ಕರ್ನಾಟಕ ಸರ್ಕಾರಕ್ಕೆ ಹಾಕಿದೆ. ಕರ್ನಾಟಕದಲ್ಲಿ ಅದೆಷ್ಟೋ ಸಾವಿರ ಉದ್ಯೋಗಗಳು ಭರ್ತಿಯಾಗದೆ ಉಳಿದಿದೆ. ಶಿವರಾಜ್ ತಂಗಡಗಿಯವರು, ನಿಮಗೆ ನಿಜವಾಗ್ಲೂ ಈ ಜ ಈ ರಾಜ್ಯದ ಯುವಕರ ಬಗ್ಗೆ ಕಾಳಜಿ ಇದ್ದರೆ ತಕ್ಷಣಕ್ಕೆ ನಿಮ್ಮ ಸರ್ಕಾರ ಆ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡತಕ್ಕಂಥ ಪ್ರಕ್ರಿಯೆಯನ್ನು ನೀವು ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿ ಎಗಳ ಕೊರತೆಯನ್ನು ನಿಮ್ಮ ಸರ್ಕಾರಕ್ಕೆ ಕಾಣೋದಿಲ್ವಾಗಾದರೆ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಸುಮಾರು ತೊಂಬತ್ತು ವಿ ಎ ರಿಕ್ರೂಟ್ಮೆಂಟ್ಗೆ ಪೆಂಡಿಂಗ್ ಇರ್ತಕ್ಕಂಥದ್ದು. ಈ ಜಿಲ್ಲೆಯ ತೊಂಬತ್ತು, ಈ ರಾಜ್ಯದ ತೊಂಬತ್ತು ಯುವಕರಿಗೆ ಉದ್ಯೋಗವನ್ನು ಒದಗಿಸಿಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತವನ್ನು ಮಾಡ್ತಾ ಇದೆ. ವಿ ಎ ರಿಕ್ರೂಟ್ಮೆಂಟ್ ಮಾಡಲಿಕ್ಕೂ ನಿಮಗೆ ಸಾಧ್ಯ ಆಗ್ತಾ ಇಲ್ಲದಂಥ ಸ್ಥಿತಿಯಲ್ಲಿ ನಿಮ್ಮ ಸರ್ಕಾರ ಇದೆ. ನೀವು ನರೇಂದ್ರ ಮೋದಿಯವರಿಗೆ ಬೊಟ್ಟು ಮಾಡ್ತೀರಾ? ರಾಜ್ಯದ ಈ ರೀತಿ ಎಲ್ಲ ಜಿಲ್ಲೆಗಳಲ್ಲಿ ವಿ ಎಗಳ ವೇಕೆನ್ಸಿ ಇದೆ, ಪಿ ಡಿ ಒಗಳ ವೇಕೆನ್ಸಿ ಇದೆ, ತಾಲೂಕು ಆಫೀಸ್ನಲ್ಲಿ F D A, S D A vacancy ಇದೆ, ಆರೋಗ್ಯ ಇಲಾಖೆಯಲ್ಲಿ ಸಿಬ್ಬಂದಿಗಳ ವೇಕೆನ್ಸಿ ಇದೆ. ಎಲ್ಲ ರಾಜ್ಯದ ಸರ್ಕಾರಿ ಇಲಾಖೆಯಲ್ಲಿ ಇಷ್ಟು ವೇಕೆನ್ಸಿಯನ್ನು ಇಟ್ಟುಕೊಂಡು ದೇಶದಲ್ಲಿ ಕೋಟ್ಯಾಂತರ ಉದ್ಯೋಗವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಯವರಿಗೆ ಬೊಟ್ಟು ಮಾಡತಕ್ಕಂಥದ್ದು ಇದು ನಿಮ್ಮ ಕಾಂಗ್ರೆಸ್ನ ಚಾಳಿಯನ್ನು ತೋರಿಸ್ತದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಶಿವರಾಜ್ ತಂಗಡಗಿಯವರು ನಿಜವಾಗಲೂ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ನೀವು ಸ- ಸರಿಪಡಿಸಬೇಕು. ನೀವು ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಿ ಉದ್ಯೋಗಗಳು ಎಷ್ಟು ವೇಕೆನ್ಸಿ ಇದೆ ಅದನ್ನು ಭರ್ತಿ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ನೀವು ಮುಂದಾದರೆ ನಾವೇ ಸ್ವತಃ ರಾಜಕೀಯವನ್ನು ಬಿಟ್ಟು ನೀವು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಾವು ಶಬಾಷ್ಗಿರಿ ಕೊಡ್ತೇವೆ ಶಿವರಾಜ್ ತಂಗಡಗಿ ಅವರೇ. ಆದರೆ ನರೇಂದ್ರ ಮೋದಿಯವರು ಈ ರಾಜ್ಯಕ್ಕೆ, ಈ ದೇಶದ ಯುವಕರಿಗೆ ಮಾಡಿರ್ತಕ್ಕಂಥ ಸಾಧನೆಯನ್ನು ಪಕ್ಷಾತೀತವಾಗಿ ನೀವು ಸ್ವಾಗತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕೆನ್ನುವಂಥ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.